ನಮಸ್ಕಾರ, ನನ್ನ ಹೆಸರು ಬಂದುಬಿಟ್ಟು ದೀಕ್ಷಿತ್ ಅಂತ. ನಾನು ಪುತ್ತೂರಿಂದ ಮಾತಾಡ್ತಿರೋದು. ಈಗ ಸ್ಟಾರ್ಟಪ್ ಬಗ್ಗೆ ಏನಾದರೂ ಈ ಬೊಲ್ಪು ಎಂಬ ಒಂದು ಒಂದು ಇಮೇಲಲ್ಲಿ ನಿಮ್ಮ ಐಡಿಯಾ ಬಗ್ಗೆ ತಿಳಿಸಿ ಅಂತ ಹೇಳ್ತಿದ್ದಾರೆ. ನನ್ನ ಐಡಿಯಾ ಬಂದುಬಿಟ್ಟು, ಈಗ ಎಲ್ಲ ಅಡಿಕೆ ಮರದಿಂದ ಅದರಲ್ಲಿ ಸೋಗೆ ಬೀಳ್ತದೆ. ಸೋಗೆಯಲ್ಲಿ ಅದರ ಹಾಳೆ ಉಂಟಲ್ಲ, ಅದರಿಂದ ಹಾಳೆ ತಟ್ಟೆ ಮಾಡೋದು. ಹಾಳೆ ತಟ್ಟೆ ಮಾಡುವುದು ಅಂದರೆ ಈಗ ಅದಕ್ಕೀಗ ಮಿಷಿನ್ ಎಲ್ಲ ಬೇಕಾಗ್ತದೆ. ಮಿಷನ್ಗೆ ಒಂದು ಮೂರು ಲಕ್ಷ ಏನೋ ಖರ್ಚಿದೆ. ಇದರಿಂದ ಉಪಯೋಗ ಏನಂದರೆ, ನಮ್ಮ ಈ ಪರಿಸರದಲ್ಲಿ ಪ್ಲಾಸ್ಟಿಕ್ಕದ್ದು, ಈಗ ಪ್ಲಾಸ್ಟಿಕ್ ಮುಕ್ತ ಸಮಾಜ ಮಾಡಬೇಕಂತ ನಮ್ಮ ಸನ್ಮಾನ್ಯ ನರೇಂದ್ರ ಮೋಜಿ ಮೋದೀಜಿಯವರು ಕರೆ ಕೊಟ್ಟಿದ್ದಾರೆ. ಈ ಥರ ಹಾಳೆ ತಟ್ಟೆ ಯೂಸ್ ಮಾಡೋದರಿಂದ ನಮ್ಮ ಪರಿಸರವು ನೈರ್ಮಲ್ಯ ನಿರ್ಮಲವಾಗಿರ್ತದೆ. ಮತ್ತು ಅದು ಯೂಸ್ ಆ್ಯಂಡ್ ಥ್ರೋ, ಮಣ್ಣಲ್ಲಿ ಹಾಕಿದರೆ ಅದು ಮಣ್ಣಾಗಿ ಹೋಗ್ತದೆ. ಅದೇ ನಮ್ಮ ಪ್ಲಾಸ್ಟಿಕ್ ಆದರೆ ಆ ಥರ ಮಣ್ಣಾಗಲ್ಲ. ಅದು ಎಷ್ಟು ಹೊತ್ತಾದರೂ, ಎಷ್ಟು ವರ್ಷ ಆದರೂ ಅದು ಗೆದ್ದಲು ಹಿಡಿಯಲ್ಲ. ಅದೇ ರೀತಿ ನಮ್ಮ ಈ ಹಾಳೆ ತಟ್ಟೆ ಆದರೆ ಹಾಗಲ್ಲ, ನಾವು ಒಂದು ಒಂದು ವರ್ಷದೊಳಗೆ ಅದು ಮಣ್ಣಾಗಿ ಹೋಗ್ತದೆ. ಮತ್ತು ಇದರ ಬಗ್ಗೆ ನಾವು ಏನು ಮಾಡಿದ್ದೇವೆ ಅಂದರೆ, ನಾವು ತುಂಬ ಟ್ರೈ ಮಾಡಿದ್ದೇವೆ. ಇದಕ್ಕೆ ನಿಮ್ಮಿಂದ ಸಹಾಯ ಬೇಕಾಗ್ತದೆ ಬೊಲ್ಪು ತಂಡದಿಂದ. ಏನು ಸಹಾಯ ಅಂದರೆ, ಈಗ ಮಾರ್ಕೆಟಿಂಗ್ ಆಗ್ಬೋ ಆಗಿರ್ಬೋದು. ನಮಗೆ ಮಾರ್ಕೆಟಿಂಗ್ ಅಂದರೆ ಲೋಕಲ್ ಮಾರ್ಕೆಟಿಂಗ್ ಮಾಡ್ಬೋದು, ಆದರೆ ಈಗ ದೂರ ದೂರ ಮಾರ್ಕೆಟಿಂಗ್, ಉದಾಹರಣೆ ನಮ್ಮ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ನಮಗೆ ಮಾರ್ಕೆಟಿಂಗ್ ಮಾಡುವಂತಹ ನಿಮ್ಮ ಅಷ್ಟೊಂದು ಅವಶ್ಯಕತೆ ಬೀಳುವುದಿಲ್ಲ. ಈಗ ನಮ್ಮ ಒಂದು ನಾಲ್ಕು ಮಿಷಿನ್ ಹಾಕಿ ಹಾಳೆ ತಟ್ಟೆದು, ಅದಕ್ಕೆ ಬಂಡವಾಳ ಕೂಡ ಬೇಕಾಗ್ತದೆ. ಬಂಡವಾಳ ಕೂಡ ನೀವು ನಮ್ಮ ಇನ್ವೆಸ್ಟ್ಮೆಂಟ್ ಅಷ್ಟೊಂದು ನಮ್ಮ ಹತ್ರ ಇಲ್ಲ. ಹಾಗಾಗಿ ನಿಮ್ಮ ಬಂಡವಾಳ ಬೇಕಾಗ್ತದೆ. ಮಾರ್ಕೆಟಿಂಗ್ ಅಂದರೆ ಈಗ ಲೋಕಲಾಗಿ ಕೊಡ್ಬೋದು, ಮತ್ತು ಬೇರೆ ಜಿಲ್ಲೆಗಳಿಗೆ. ಹಾಗೆ ಈಗ ಹಾಳೆ ತಟ್ಟೆ ಅಂದರೆ ಈಗ ನಮ್ಮ ಕರ್ನಾಟಕದಲ್ಲಿ ಮಾತ್ರ ಆದಷ್ಟು ಜಾಸ್ತಿ ಅಡಿಕೆ ಮರ ಎಲ್ಲ ಬೆಳೆಯೋದು. ಇಲ್ಲಿ ಎಲ್ಲ ಹಾಳೆ ತಟ್ಟೆ ಎಲ್ಲ ಮಾಡಲಿಕ್ಕೆ ಆಗ್ತದೆ. ಮತ್ತು ನಮ್ಮ ಹೊರಗಿನ ದೇಶಕ್ಕೆ ಕೂಡ ಎಕ್ಸ್ಪೋರ್ಟ್ ಮಾಡಲಿಕ್ಕೆ, ಆಮದು ರಫ್ತು ಮಾಡಲಿಕ್ಕೆ ಅದಕ್ಕೆ ಕೂಡ ಮಾರ್ಕೆಟಿಂಗ್ ಸಹ ಬೇಕಾಗ್ತದೆ. ಮತ್ತು ಅದರ ಬಗ್ಗೆ ಸ್ವಲ್ಪ ನಮಗೆ ಹಣಕಾಸಿನ ವ್ಯವಸ್ಥೆ ಕೂಡ ಬೇಕಾಗ್ತದೆ. ಇದು ಬೊಲ್ಪು ಈ ಒಂದು ಇವರ ನಮ್ಮ ಬ ಕ್ಯಾಪ್ಟನ್ ಸಂಸದರಾದಂಥ ಕ್ಯಾಪ್ಟನ್ ಬ್ರಿಜೇಶ್ ಚೌಟದಿಂದ ಬೊಲ್ಪು ಒಂದು ಇದು ಮಾಡಿದ್ದಾರೆ ಲಿಂಕ್. ಅದರಿಂದ ನಾವು ಸಹಾಯ ಕೇಳೋದಾದ್ರೆ ಒಂದು ಹಣದ ಸಹಾಯ, ಮತ್ತೊಂದು ಮಾರ್ಕೆಟಿಂಗ್, ಮತ್ತು ಹೊರದೇಶಗಳಿಗೆ ರಫ್ತು ಮಾಡುವಾಗಾದರೆ ನಾವು ಏನೀಗ ಅಷ್ಟೊಂದು ನಮಗೆ ಅದರ ಬಗ್ಗೆ ಅನುಭವ ಇರುವುದಿಲ್ಲ. ಅದಕ್ಕೆ ನಿಮ್ಮದು ಮಾರ್ಕೆಟಿಂಗ್ ನಮಗೆ ತುಂಬ ಬೇಕಾಗ್ತದೆ. ಮತ್ತು ಇಂಪೋರ್ಟ್ ಇದರ ಕಚ್ಚಾ ಸಾಮಗ್ರಿಗಳು ಕೂಡ ಸ್ವಲ್ಪ ಬೇಕಾಗ್ತದೆ. ಹಾಗಿರುವಾಗ ನಾವು ಹೊರದೇಶಗಳಿಗೆ ಕಳಿಸಬೇಕಾದ್ರೆ ಈಗ ಅದು ದೊಡ್ಡ ಮಟ್ಟದಲ್ಲಿ ಲಿಂಕ್ ಹೋದರೆ, ಬೇರೆ ದೊಡ್ಡ ಮಟ್ಟದಲ್ಲಿ ಹೋದರೆ ನಮಗೆ ಈಗ ಗೌರ್ಮೆಂಟ್ ಅಂಡರಲ್ಲಿ ಹೋದರೆ ನಮಗೆ ಅದರ ಇದು ಜಾಸ್ತಿ ಸಿಗ್ತದೆ, ಏನಂದರೆ ಪ್ರಾಫಿಟ್ ಜಾಸ್ತಿ ಸಿಗ್ತದೆ. ಅದೇ ದೇಶದ್ದು ಒಂದು ಆರ್ಥಿಕ ವ್ಯವಸ್ಥೆ ಕೂಡ ಇಂಪ್ರೂವ್ಮೆಂಟ್ ಆಗ್ತದೆ. ಒಂದು ಹತ್ತು ಜನಕ್ಕೆ ನಾವು ಒಂದು ಹತ್ತು ಮಿಷನ್ ಹಾಕಿ ಹತ್ತು ಜನಕ್ಕೆ ಕೆಲಸ ಕೊಟ್ಟರೆ ಹತ್ತು ಕುಟುಂಬ ಕೂಡ ನಮ್ಮಿಂದ ಒಂದು ಉದ್ಧಾರ ಆಗ್ತದೆ. ಅವರಿಗೆ ಕೂಡ ಒಂದು ಹತ್ತು ಕುಟುಂಬಕ್ಕೆ ಒಂದು ಅನ್ನದ ಅನ್ನ ಊಟ ಮಾಡಲಿಕ್ಕೆ ಒಂದು ಸಹಾಯ ಆಗ್ತದೆ ಅಂತ ಒಂದು ಉದ್ದೇಶದಿಂದ ನಾವು ಈಗ ಇಂಥ ಒಂದು ಐಡಿಯಾಸ್ ಇದೆ ನಮ್ಮ ಹತ್ರ. ಅಂದರೆ ಹಾಳೆ ತಟ್ಟೆ ಬಿಸ್ನೆಸ್ ಆ ಥರ ಮಾಡಬೇಕಂತ ನಾವಿದ್ದೇವೆ. ಅದಕ್ಕೆ ನಿಮ್ಮ ಸಂಪೂರ್ಣವಾದಂತಹ ಬೆಂಬಲ ಬೇಕು. ಇದರ ಬಗ್ಗೆ ಏನು ಹೆಚ್ಚೇನು ಮಾತಾಡಲಿಕ್ಕಿಲ್ಲ. ನಾವು ನಮ್ಮ ಐಡಿಯಾಸ್ ಬಗ್ಗೆ ನಿಮಗೆ ಹೇಳಿದ್ದೇವೆ. ಇದು ಒಂದು ನಮ್ಮ ಮಣ್ಣಿಗಾಗಿರ್ಬೋದು, ನಮ್ಮ ಈಗ ಪ್ಲಾಸ್ಟಿಕ್ ತಟ್ಟೆ ಉಪಯೋಗ ಮಾಡ್ತಾರೆ. ಇದರಿಂದ ಈ ಅಡಿಕೆ ಹಾಳೆ ಮಿಷಿನಿಂದ ಪ್ಲಾಸ್ಟಿಕ್ ಅದರಿಂದ ಹಾಳೆ ತಟ್ಟೆಯಲ್ಲಿ ಲೋಟ ಮಾಡಲಿಕ್ಕೆ ಆಗ್ತದೆ, ಗಿಣ್ಣಲ್ಲಿ ಮಾಡಲಿಕ್ಕೆ ಆಗ್ತದೆ, ಥರ ಥರ ವಿಧ ವಿಧವಾದಂಥ ಐಟಮ್ ಮಾಡಲಿಕ್ಕೆ ಆಗ್ತದೆ. ಅದನ್ನೆಲ್ಲ ನಮಗೆ ಪ್ಲಾಸ್ಟಿಕ್ ಒಂದು ಸ್ವಲ್ಪ ಕಮ್ಮಿ ಯೂಸ್ ಮಾಡಿ ಇದನ್ನು ನಮ್ಮ ಜಾಸ್ತಿ ಯೂಸ್ ಮಾಡಿದರೆ ನಮಗೆ ಮುಂದಕ್ಕೆ ನಮ್ಮ ಫ್ಯೂಚರ್ಗೆ, ನಮ್ಮ ಮಕ್ಕಳಿಗೆ ಎಲ್ಲ ಒಳ್ಳೆಯದಾಗ್ತದೆ ಅಂತ ನಮ್ಮೊಂದು ಅನಿಸಿಕೆ. ಧನ್ಯವಾದಗಳು.